ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸಹ ತುಂಬ ಬಿಂದಾಸಾಗಿದ್ದೀನಿ. ವಿಡಿಯೋ ಸ್ವಲ್ಪ ಬ್ಲರ್ರಾಗಿ ಬರ್ತಾ ಇದೆ. ಮ್ಯಾಟ್ರು ನಾನು ಇವತ್ತು ಏನು ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂದರೆ, ACL injury ಯಾವ ಥರ ಆಗತ್ತೆ, ನಮಗೆ ಏನಕ್ಕಾಗಿ ACL injury ಆಗತ್ತೆ, ಈ ACL injury ಆಗಿದೆ ಅನ್ನೋ symptoms ನಮಗೆ ಯಾವ ರೀತಿ ಗೊತ್ತಾಗುತ್ತೆ ಅನ್ನೋದನ್ನು. ಅಂದರೆ ನಾನು ಯಾಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ನನಗೆ ಆಗಿರೋ ನೋವನ್ನ ಇನ್ನೊಬ್ರಿಗೇನಾದರೂ ಆದಾಗ ಅವರು ತಿಳ್ಕೊಂಡ್ಲಿ, ಇದ್ರ ಬಗ್ಗೆ ಅವ್ರಿಗೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ಹೇಳ್ತಾ ಇದ್ದೀನಿ. ನೀವೆಲ್ಲ ನನ್ನ ಫ್ಯಾಮಿಲಿ ಮೆಂಬರ್ಸ್ ಅಂತ ಅಂದ್ಕೊಂಡು ನಾನು ನನ್ನ ನೋವನ್ನ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ಳೋಣ ಅಂತ ವಿಡಿಯೋನ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ ಗೈಸ್. ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಿರೋ ನೋಡ್ತಿದ್ದೀರೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Yes guys, ACL injury ನಂದು ಯಾವಾಗ ಆಯಿತು? ನನಗೆ first of all ACL injury ಆಗಿದೆ ಅಂತ ಗೊತ್ತಾಗಿದ್ದು ಯಾವಾಗ ಗೊತ್ತಾ? ಜನವರಿ 7. ನನ್ನ ಕಾಲು ಡ್ಯಾಮೇಜ್ ಆಗಿದ್ದು ಯಾವಾಗ ಗೊತ್ತಾ? ಡಿಸೆಂಬರ್ 31 ಅರ್ಲಿ ಮಾರ್ನಿಂಗ್ 7:30ಗೆ ಮಹಾಬಲಿಪುರಂ ಬೀಚಲ್ಲಿ ಇದ್ದಾಗ ನನ್ನ ಕಾಲು ಇದ್ದಕ್ಕಿದ್ದಂಗೆ ಟ್ವಿಸ್ಟ್ ಆಯಿತು ಗೈಸ್. ಏನೂ ಬೀಳಲಿಲ್ಲ, ಹೇಳಿಲ್ಲ, ಎಲ್ಲರೂ ಹೇಳ್ಕೊತಾ ಇದ್ದಾರೆ, ಆಯಮ್ಮ ಡ್ಯಾನ್ಸ್ ಹಾಡೋದ್ಲಂತೆ, ಓಂ ಶಕ್ತಿ ಮಾಲೆ ಹಾಕ್ಕೊಂಡೋಗಿ ಚೆನ್ನಾಗಿ ಕುಂದಿರ್ತಾಳೆ, ಕಾಲು ಟ್ವಿಸ್ಟ್ ಆಗಿದೆ, ಹೇಳಲ್ಲ, ಹೇಳಿದ ಮಾತು ಕೇಳ್ತಾರಾ? ಮತ್ತು ಬೀಚ್ಗೆ ಹೋದ್ರಂತೆ, ಬೀಚಲ್ಲಿ ಏನೋ ದೊಡ್ಡದು ಕಲ್ಲು ಬಂದು ಹೊಡೆದ್ಬಿಟ್ಟೈತೆ, ಹೇಳ್ಕೊತ ಎಲ್ಲ ಬೈತಾರೆ ಅಂದ್ಬಿಟ್ಟು ಹಂಗೆ ಮಾಡ್ಕೊಂಡವ್ರೆ, ಸುಮ್ಮನೆ ಎಲ್ಲಿ ಕಾಲು ಟ್ವಿಸ್ಟ್ ಆಗಿಬಿಡುತ್ತೆ ಅಂತ ಎಲ್ಲ ಮಾತುಕತೆ ಆಗಿದೆ. ನನ್ನ ಕಿವಿಗೂ ಬಿದ್ದಿದೆ. ಬಟ್ ನಾನು ಯಜಮಾನ್ರಿಗೆ ಹೇಳಿದಾಗ ಯಾರ್ದು ತಲೆ ಕೆಡಿಸ್ಕೋಬೇಡ, ನಿನಗಾಗಿರೋದು ನಿನಗೆ ಗೊತ್ತು, ಡಾಕ್ಟ್ರು ಹೇಳ್ತಾ ಇದ್ದಾರಲ್ವಾ, ಬಿಟ್ಟಾಕು, ಯಾರ್ದು ತಲೆ ಕೆಡಿಸ್ಕೋಬೇಡ, ನಮ್ಮದು ಕೈ ಎಡವಟ್ಟು ಆದಾಗ ಬೇರೆಯವ್ರ ಕಿವಿಗೆ ಕೊಡೋದು ನಮ್ಮ ತಪ್ಪು, ನಮ್ಮ ಕಷ್ಟನ ನಾವು ಪರಿಹಾರ ಮಾಡ್ಕೋಬೇಕು, ಬೇರೆಯವ್ರ ಮೇಲೆ ಬೀಳಬಾರ್ದು ಅಂತ ಹೇಳಿದ್ರು. ಇದು ಸರಿ ಅಲ್ವಾ ಅಂದ್ಬಿಟ್ಟು ನಾನು ಸುಮ್ಮನೆ ಇದ್ದೀನಿ. Because of ನಾನು ತಿಂದಿರೋಳಗೆ ಗೊತ್ತು ಏಟು ಹೆಂಗಾಗಿದೆ ಎತ್ತಾಗಿದೆ ಅಂತ. ಏನು ಇವಾಗ ಕಲ್ಲು ಬಂದು ಹೊಡೆದ್ಬಿಟ್ಟಿದ್ರೆ ಮೇಲ್ಗಡೆ ಒಂಚೂರಾದರೂ ಬ್ಲಡ್ ಕ್ಲಾಟ್ ಆಗ್ತಿರ್ಲಿಲ್ವಾ ಗೈಸ್? ಒಂದು ಚೂರು ಮೇಲ್ಗಡೆ ಕ್ಲಾಟ್ ಆಗಿರಲಿಲ್ಲ. ನಾನು ಮತ್ತೆ ನೀ ಸ್ಪೆಷಲಿಸ್ಟ್ ಇದ್ದಾರಲ್ವ, ಇವ್ರನ್ನ ಕೇಳಿದೆ, ನನಗೆ ಆಪ್ರೇಷನ್ ಮಾಡಿರುವ ಡಾಕ್ಟರ್ ಚಿರಾಗ್ ಅವ್ರನ್ನ ಕೇಳಿದೆ, ಸರ್ ಈ ಥರ ಎಲ್ಲ ನನ್ನ ಮೇಲೆ ಊಹಾಪೋಹಗಳೆಲ್ಲ ಹೇಳ್ಕೊತಿದ್ದಾರೆ, ಇದು ಪರ್ಟಿಕ್ಯುಲರಾಗಿ ಯಾವ ರೀಸನ್ಗೆ ಈ ಥರ ಇಂಜುರಿ ಆಗತ್ತೆ ಅಂತ ಕೇಳಿದಾಗ, ಇದೇ ರೀಸನ್ಗೆ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ ಅಮ್ಮ, ಜಸ್ಟ್ ಈ ಥರ ನಿಂತಿರ್ತೀರ, ಜಸ್ಟ್ ಕಾಲು ಈ ಥರ ನಿಂತಿರುತ್ತೆ, ಹಿಂಗೆ ಬೆಂಡಾಗಿ ಪಟ್ ಅಂತ ಸೌಂಡ್ ಬಂದರೂ ಒಬ್ಬೊಬ್ರಿಗೆ ACL tear ಆಗುತ್ತೆ, ಏನು ಹೇಳ್ತೀರಾ ಅದಕ್ಕೆ? ಇಲ್ಲ ಜಸ್ಟು ಒಂದು 5 ಅಡಿ ಕೆಳಗೆ ಬಿದ್ರೂ ACL tear, ligament tear ಆಗಿಬಿಡುತ್ತೆ, ಇದಕ್ಕೆ ರೀಸನ್ಸೇ ಇಲ್ಲ, ನೀವು ಯಾರು ಹೇಳಿದ್ದು ತಲೆ ಕೆಡಿಸ್ಕೋಬೇಡಿ ಅಂತ ಹೇಳಿದ್ರು. ನನಗೂ ಅದೇ ಥರ ಆಗಿದೆ ಗೈಸ್. ನಾನು ಜಸ್ಟ್ ನಿಂತ್ಕೊಂಡು ಬೀಚ್ನ ವಾಚ್ ಮಾಡ್ತಾ ಇದ್ದೆ, ಪಟ್ ಅಂತ ಸೌಂಡ್ ಬಂತು.
ಲಿಗಮೆಂಟ್ ಟೇರ್ ಆಗಿಬಿಟ್ಟಿದೆ. ನನಗೆ ಲಿಗಮೆಂಟ್ ಟೇರ್ ಆಗಿದೆ ಅಂತ ಗೊತ್ತಾಗಿದೆ MRI scanning ಆದಮೇಲೆ. ಅದಕ್ಕೆ ಮೊದಲು ಹಾಸ್ಪಿಟಲ್ಗೆ ಜನವರಿ 1ಗೆ ಹೋದ್ವಿ. ಅವರು ಎಕ್ಸ್ರೇ ಮಾಡ್ಸೋಕ್ಕೆ ಕೇಳಿದ್ರು. ಎಕ್ಸ್ರೇ ಮಾಡಿಸಿದಾಗ ಏನೂ ಗೊತ್ತಾಗಲಿಲ್ಲ. ಲಿಗಮೆಂಟ್ ಟೇರ್ ಆಗಿದೆ ಅಂತ ಹೇಳಿದ್ರು ಅವರು, ಆರ್ಥೋ ಸ್ಪೆಷಲಿಸ್ಟು. ಫುಲ್ಲು ಸ್ವೆಲ್ಲಿಂಗ್ ಇರೋ ಕಾರಣ MRI ಬೇಡ, ಗೊತ್ತಾಗಲ್ಲ, ಒಳಗಡೆ ಎಲ್ಲ ಫುಲ್ಲು ಊತ ಇರೋದ್ರಿಂದ ಊತ ಕಡಿಮೆ ಆಗೋದಕ್ಕೇ ಟ್ರೀಟ್ಮೆಂಟ್ ಕೊಟ್ಟರು. 5 ದಿನ ಬಿಟ್ಟು ಮತ್ತು ಜಾನ್ 5ಗೆ ನಾವು MRIಗೆ ಬಂದ್ವಿ. MRI ಮಾಡಿಸಿದ್ವಿ. ಅವರು ಜೂನ್ 7 ಸಿಗುತ್ತೆ ರಿಸಲ್ಟು, ಬೇಗ ಬರಲ್ಲ, ನಾವೇನೇ ಅಪ್ಡೇಟ್ ಇದ್ದರೂ ನಿಮಗೆ ಮೇಲ್ ಮಾಡ್ತೀವಿ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ನಾವು ಜೂನು 5 MRI scan ಮಾಡಿಸ್ಕೊಂಡು ಮನೆ ಕಡೆ ಹೊರಟ್ವಿ. ಜೂನ್ 6ಗೆ ಮೇಲ್ ಬಂತು. ಅದರಲ್ಲಿ ನಮಗೆ ACL tear ಆಗಿದೆ, ಜೊತೆಗೆ ಲ್ಯಾಟ್ರಲ್ miniscus ಸಹ ಫುಲ್ಲಿ ಡ್ಯಾಮೇಜ್ ಆಗಿದೆ ಅಂತ ಹೇಳಿದ್ರು. ನಮಗೆ ACL tear ಅಂದರೆ ಏನು ಅಂತ ನಿಮಗೆ ಡೌಟ್ ಇದೆ ಅಲ್ವಾ? ಈಗ ಇದು ಲೋಯರ್ ಪೊಸಿಷನ್ ಕಾಲು, ಇದು ಅಪ್ಪರ್, ಇದು ಟೈ, ಇದು ಕೆಳಗಡೆ ಆ್ಯಂಕಲ್ ಥರ ಫುಟ್ ಎಲ್ಲ ಇದು ಬರುತ್ತಲ್ಲ ಕಾಲು ಕೆಳಗಡೆಗೆ. ಈ ಕಾಲ್ಗೆ ಈ ಥರ ಬೋನ್ಸು ಈ ಥರ ಆಡ್ದಾಗೆ ಅಲ್ವಾ ನಮಗೆ ಮೊಣಕಾಲು bend up and down up and down ಆಗೋದು. ಇದು ಈ ಥರ ಬೆಂಡಿಂಗ್ ಇವೆರಡೂ ಈ ಥರ ಮರ್ಜಾಗಬೇಕು ಅಂದರೆ ಈ ಭಾಗದಲ್ಲಿ ಸಣ್ಣದಾಗಿ ಒಂದಿಷ್ಟು ದಪ್ಪ ಇರುವಂತಹ ಮಾಂಸಖಂಡ ಟಿಶ್ಯೂ ಅಂತಾರೆ ಎಕ್ಸಾಕ್ಟಾಗಿ ಅದನ್ನು. ಇದು ಈ ಥರ ಮರ್ಜಾಗಬೇಕು, ಹಿಂಗೆ ಅಪ್ ಆ್ಯಂಡ್ ಡೌನ್ ಓಪನ್ ಆಗಬೇಕು ಅಂದರೆ ಒಳಗಡೆ ಇಲ್ಲಿ ಮಾಂಸಖಂಡ ಒಂದು ಇರುತ್ತೆ. ಅದು ನಿಮಗೆ ಫೋಟೋ ಹಾಕ್ತೀನಿ ನಾನು ACL ಅಂತ. ಅದು ನನಗೆ ಕಂಪ್ಲೀಟ್ಲಿ ಟೇರ್ ಆಗಿದೆ. ಅದರಲ್ಲಿ ಗ್ರೇಡ್ 1, ಗ್ರೇಡ್ 2, ಗ್ರೇಡ್ 3 ಅಂತ ಇರುತ್ತೆ. ಗ್ರೇಡ್ 1, ಗ್ರೇಡ್ 2 ಆದರೆ ವಿತೌಟ್ ಆಪರೇಷನ್ ಹಾಗೇ ರಿಕವರ್ ಮಾಡಬಹುದು. ನಂದು ಗ್ರೇಡ್ 3 ಪೊಸಿಷನಲ್ಲಿತ್ತು. ಇದು ಕಂಪ್ಲೀಟ್ ಟೇರ್ ಆಗಿಬಿಟ್ಟಿತ್ತು. ಟೇರ್ ಆಗಿಬಿಟ್ಟಾಗ ಏನಾಗುತ್ತೆ, ಈ ಥರ ಅಪ್ ಆ್ಯಂಡ್ ಡೌನ್ ಮಾಡೋಕ್ಕೆ ಕಾಲು ಬೆಂಡಿಂಗ್ ಬರ್ದಂಗೆ ಸ್ಟ್ರಕ್ ಆಗಿಬಿಡುತ್ತೆ. ಇದು ಮೂಳೆ ಮೂಳೆ ಈ ಥರ ರ್ಯಾಷಸ್ ಆಗ್ತಾ ಇರುತ್ತಲ್ವ, ಈಗ ಟೇರ್ ಯಾವಾಗ ಆಗುತ್ತೋ ಆವಾಗ ಇದೆಲ್ಲ ಮೂಳೆ ಮೂಳೆ, ಇದು ಕಾಲು ಇಲ್ಲಿ ಒಳಗಡೆ ಸಪೋರ್ಟ್ ಇಲ್ಲ ನಮ್ಗೆ ಹಿಂಗೆ ಬೆಂಡ್ ಆಗೋಕ್ಕೆ. ಬೆಂಡ್ ಆಗದಿರ ಇದು ರ್ಯಾಷಸ್ ಆದಾಗ ಇದಕ್ಕೂ ಈ ಬೆಂಡಿಂಗು ಈ ಬೆಂಡಿಂಗ್ ಸೆಂಟ್ರಲ್ಲಿ ಒಂದು ಸ್ಪಾಂಜ್ ಥರ ಇರುತ್ತೆ ನಮಗೆ, ಅಲ್ಲಿ ಒತ್ತಡ ಬೀಳಬಾರ್ದು. ಮೂಳೆ ಮೂಳೆ ಯಾವಾಗ ಟಚ್ ಆಗ್ತಾ ಇರುತ್ತೋ ಆವಾಗ ಪೇಯ್ನ್ ಬರುತ್ತೆ. ನೋಡಿ, ಈ ಥರ ರಬ್ ಮಾಡಿದಾಗ ಪೇಯ್ನ್ ಬರುತ್ತೆ. ಆ ಪೇಯ್ನ್ ಬರ್ದಂಗೆ ನಮಗೆ ಒಳಗಡೆ ಮೊಣಕಾಲು ಒಳಗಡೆ ಇಲ್ಲಿ ಸ್ಪಾಂಜ್ ಟೈಪು ಇರುತ್ತೆ. ಆ ಸ್ಪಾಂಜನ್ನೇ ನಾವು miniscus ಅಂತ ಕರಿತೀವಿ. ಆ ಮಿನಿಸ್ಕಸ್ಸು ಇವೆರಡನ್ನೂ ಒಳಗಡೆ ಸ್ಪಾಂಜ್ ಥರ ಇಲ್ಲಿ ಒತ್ತಡ ಬೀಳ್ದಂಗೆ ಅದು ನಮಗೆ ಕಾಲನ್ನ ಅವಾಯ್ಡ್ ಮಾಡ್ತಾ ಇರುತ್ತೆ. ಆ ಸ್ಪಾಂಜ್ ಒಳಗಡೆ ಇರುವಂತಹ ACL completely tear ಆದಾಗ ಇದು ಯಾವಾಗ ಈ ಥರ ರಬ್ ಮಾಡ್ಕೊತೋ ಆ ರಬ್ ಮಾಡಿದಾಗ ಲ್ಯಾಟ್ರಲ್ miniscus ಕಂಪ್ಲೀಟ್ಲಿ ಡ್ಯಾಮೇಜ್ ಆಗಿದೆ ನಂದಂತೂ. ಎಸ್, ಗೊತ್ತಾಯ್ತಲ್ವಾ? ACL ನಂದು ಗ್ರೇಡ್ 3 ಇರೋ ಕಾರಣ ಆಪರೇಷನ್ ಮಾಡಲೇಬೇಕು, ಇಲ್ಲಾಂದರೆ ರಿಕವರಿಗೆ ತುಂಬ ಕಷ್ಟ ಅಂತ ಹೇಳಿದ್ರು. ಎಸ್, ಅದೇ ರೀತಿ ನಾನು MRI scanning ಆದಮೇಲೆ ಅಲ್ಲೇ MVJ ಹಾಸ್ಪಿಟಲಲ್ಲಿ ಡಾಕ್ಟರ್ಸ್ನ ತುಂಬ ನಂಬಿ ಹೋಗಬಾರ್ದು ಗೈಸ್. ನಮ್ಮ ಪೇಯ್ನ ನಾವು ತಿಂದಿರ್ತೀವಲ್ಲ, ಆ ಪೇಯ್ನ್ ಇನ್ನೊಬ್ರಿಗಂತೂ ಬೇಡಲೇ ಬೇಡ.
ಅಷ್ಟು ಪೇಯ್ನ, ಅಷ್ಟು ನರಕನ ಅನ್ಭೋಗ್ಸಿದ್ದೀನಿ. ಹೇಳ್ಕೊಳಕ್ಕೇನೋ ಈಸಿ ಗಾಯ್ಸ್, ಅನ್ಭೋಗ್ಸಿರ್ತೀವಲ್ಲ ಆ ನೋವನ್ನ ಹೆಂಗಿರುತ್ತೆ ಗೊತ್ತಾ? ಒಂದು ಚೇಳು ಹಿಂಗೆ ಹಲ್ಲಾಕಿ ಹಿಂಗೆ ಹಿಡ್ಕೊಂಡ್ಬಿಟ್ಟು ಹಿಂಗೆ ರಕ ರಕ ಅಂತ ಎಳೆಯುತ್ತಲ್ವ, ಹಂಗೆ ಎಳಿತಾ ಇರುತ್ತೆ ಪ್ರತಿ ದಿನ, ಪ್ರತಿ ನಿಮಿಷ, ಪ್ರತಿ ಸೆಕೆಂಡ್ಗೂ. ಕಾಲು ಫುಲ್ಲು ಸ್ವೆಲ್ಲಿಂಗ್ ಬಂದ್ಬಿಡುತ್ತೆ, ಫುಲ್ಲು ಕಾಲಿಗೆ ಜ್ವರ ಬರುತ್ತೆ, ಫುಲ್ಲು ಬಿಸಿ ಆಗಿಬಿಡುತ್ತೆ. ನಾವೆಷ್ಟೇ ಐಸ್ ಕ್ಯೂಬ್ ಇಟ್ಟರೂ ಕಾಲು ತಣ್ಣಗಾಗಲ್ಲ, ಫುಲ್ ರೆಡ್ಡಿಶಿಗೆ ತಿರುಗ್ಬಿಡುತ್ತೆ ಹೊರತು ಕಾಲು ಫುಲ್ ಕೆಂಪು ಆಗತ್ತೆ. ಕಾಲಂತೂ ಪೇಯ್ನಂತೂ ಕಡಿಮೆನೇ ಆಗಲ್ಲ ಗೈಸ್, ಆ ಪರಿಸ್ಥಿತಿ ಆಗ್ಬಿಡುತ್ತೆ. ನಿಜವಾಗ್ಲೂ ಅಂತೂ ಅನ್ಭೋಗಿಸ್ದವ್ರಿಗೆ ಮಾತ್ರ ಗೊತ್ತು. ನಾನು ಮತ್ತೆ ಅಲ್ಲಿ 15 ದಿನ ಟ್ಯಾಬ್ಲೆಟ್ಸ್ ಕೊಟ್ಟರು. ಟ್ಯಾಬ್ಲೆಟ್ಸ್ ತಿಂದಾಗ ಪೇಯ್ನ್ ಕಡಿಮೆ ಆಗುತ್ತೆ. ಅಂದರೆ ಬೆಳಿಗ್ಗೆ ಒಂದು 10 ಓ ಕ್ಲಾಕಿಗೆ ಟ್ಯಾಬ್ಲೆಟ್ಸ್ ನುಂಗಿರ್ತೀವಿ, 12ಗೆಲ್ಲ ಪೇಯ್ನ್ ಶುರುವಾಗತ್ತೆ. ಏನು ಟ್ಯಾಬ್ಲೆಟ್ಸ್ ತಿಂದ್ರೂ ಪೇಯ್ನ್ ಕಡಿಮೆನೇ ಆಗ್ತಾಯಿರಲಿಲ್ಲ, ಅದು ಕಾಲು ಬೆಂಡಿಂಗಿಗೆ ಬರ್ತಾಯಿರಲಿಲ್ಲ, ಒಂಚೂರು ಹೆಜ್ಜೆ ಇಡೋಕ್ಕಾಗ್ತಾಯಿರಲಿಲ್ಲ. ಹೆಂಗೆ ಅನ್ಭೋಗ್ಸಿದ್ದೀನಿ ಗೊತ್ತಾ ಗಾಯ್ಸ್? ಒಂದು ಕೂತ್ಬೇಕು ಅಂದರೂ ಕಾಲಿಗೆ ಸಪೋರ್ಟ್ ಬೇಕಿತ್ತು ನನಗೆ. ಹಂಗೆ ಬಿಟ್ಟರೆ ಅಂತೂ ಜೀವ ಹೋಗಿ ಜೀವ ಬರ್ತಾಯಿತ್ತು ಗಾಯ್ಸ್. ನನ್ನ ನಾನು ಅನ್ಭೋಗ್ಸಿರೋದಂಥ ನೋವಪ್ಪ, ಲೈಫ್ ಟೈಮಲ್ಲಿ ಎಷ್ಟು ನೋವು ಅನ್ಭೋಗಿಸ್ಬೇಕೋ ಅಷ್ಟು ಅನ್ಭೋಗಿಸ್ಬಿಟ್ಟಿದ್ದೀನಿ. ಸರಿ ಅಂದ್ಬಿಟ್ಟು ಅಲ್ಲಿಂದ ಬೆಂಗಳೂರಿಗೆ ಬಂದ್ವಿ. ಯಜಮಾನ್ರಿಗೆ ಯಾಕೋ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ, ಮಕ್ಕಳು ಬೇರೆ ಸಣ್ಣವಿತ್ತಲ್ವ, ಆದ ಕಾರಣ ಇಲ್ಲಿ ಮಣಿಪಾಲ್ ಹಾಸ್ಪಿಟಲ್ಗೆ ಹೋದ್ವಿ. ಅವರು ಡಾಕ್ಟರ್ MRI scan ನೋಡಿದ ತಕ್ಷಣವೇ ಹೇಳಿದ್ರು, ಇದು ಯಾವುದೇ ಕಾರಣಕ್ಕೂ ನೀವು ಆಪ್ರೇಷನ್ ಮಾಡ್ದಿರಾ ರಿಕವರಿ ಆಗೋ ಚಾನ್ಸಸ್ಸೇ ಇಲ್ಲ, ಇಲ್ಲಿಗೇ ಲೇಟ್ ಆಗಿದೆ, ತಕ್ಷಣ ಇಮಿಡಿಯೇಟ್ ಆಪ್ರೇಷನ್ಗೆ ಹೋಗಲೇಬೇಕು ನೀವು, ಇಲ್ಲಾಂದರೆ ಇನ್ನೂ ಒಳಗಡೆ ಕಂಪ್ಲೀಟ್ಲಿ ಡ್ಯಾಮೇಜ್ ಆಗುತ್ತೆ, ಮೊಣಕಾಲು ಒಳಗಡೆ ನೀರು ಸೇರ್ಕೊಂತು ಅಂದರೆ ತುಂಬ ಕಷ್ಟ ಆಗಿಬಿಡುತ್ತೆ, ಇನ್ನೂ ಸದ್ಯಕ್ಕೆ ಮೊಣಕಾಲು ಒಳಗಡೆ ನೀರು ಹೋಗಿಲ್ಲ, ಅದೇನಾದರೂ ನೀವು ವಾಟ್ರ್ ಲೀಕೇಜ್ ಒಳಗಡೆ ಆಯಿತು ಅಂದರೆ ಆಪ್ರೇಷನ್ ಮಾಡೋಕ್ಕೂ ತುಂಬ ಕಷ್ಟ, ಮನುಷ್ಯನ ಲೈಫ್ಗೆ ತುಂಬ ಕಷ್ಟ ಅಂತ ಹೇಳಿದ್ರು. ಯಜಮಾನ್ರು ಹಿಂದೆ ಮುಂದೆ ನೋಡ್ದಂಗೆ ಇರ್ಗೋ ಫಾರ್ ಹೋಗ್ಬಿಡೋಣ, ಸಾಕು ಇಷ್ಟು ದಿನ ವೆಯ್ಟ್ ಮಾಡಿದ್ದು, ಆಪ್ರೇಷನ್ ಮಾಡಿಸೇ ಬಿಡೋಣ ಅಂತ ಹೇಳಿ ಡಿಸ್ಕಷನ್ ಮಾಡಿಕೊಂಡು ನಾವು ಜನವರಿ 22ಗೆ ಆಪ್ರೇಷನ್ಗೆ ಹೋದ್ವಿ. ಅಲ್ಲಿ ಮಾರ್ನಿಂಗ್ ನಮಗೆ ಬುಧವಾರ ನಾನು ಆಪ್ರೇಷನ್ ಮಾಡಿಸಿದ್ದು. ಅರ್ಲಿ ಮಾರ್ನಿಂಗ್ 5 ಗಂಟೆಗೆ ಬಂದು ಅಡ್ಮಿಷನ್ ಆಗಿ ಸ್ವಲ್ಪ ಪ್ರೊಸೀಜರ್ ಎಲ್ಲ ಇರುತ್ತೆ, ಅದನ್ನೆಲ್ಲ ಮಾಡ್ತೀವಿ ಅಂತ ಹೇಳಿದ್ರು. ಎಕ್ಸಾಕ್ಟಾಗಿ ನನ್ನ OT ರೂಮ್ಗೆ 10 ಗಂಟೆಗೆ ಕರ್ಕೊಂಡೋದ್ರು. ಮೊದಲೇ ಹೇಳಿದರು ಒಂದು 5 to 6 hours ಆಗತ್ತೆ ಆಪ್ರೇಷನ್ನು, ಅಷ್ಟೊಂದು ಈಸಿ ಅಲ್ಲ ಇದು, ರೊಬೋಟಿಕ್ ಮಿಷಿನ್ಸ್ ಎಲ್ಲ ಹಾಕಿ ನಾವು ಮಿಷಿನರೀಸಿಂದ ಮಾಡೋದು ಅಂತ. ನಾನು ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡಿದ್ದೆ, ಅಷ್ಟರಲ್ಲಿ ಸ್ವಲ್ಪ ಸ್ಟ್ರಾಂಗ್ ಆದೆ. ಮತ್ತು ಆಚೆ ಕಡೆ ಹೇಳ್ತಾರೆ ನಿಮಗೆಲ್ಲ LED ಮುಖಾಂತರ ವಿಸಿಬಲ್ ಮಾಡ್ತೀವಿ ಅಂತ. ಬಟ್ ಅದೆಲ್ಲ ನೋಡ್ತಾ ಇದ್ದರೆ ಏನಾಗುತ್ತೆ ಗೊತ್ತಾ ಗಾಯ್ಸ್, ಅನಾಸ್ತಿಷ್ಯ, ಸ್ಪೈನಲ್ ಕಾರ್ಡ್ಗೆ ಅನಾಸ್ತಿಷ್ಯ ಕೊಡ್ತಾರೆ.
ಹೆವಿ ಡೋಸೇಜ್ ಇರುವಂತಹ ಅನಾಸ್ತಿಷಿಯನ್ನೇ ಕೊಟ್ಟಿರ್ತಾರೆ ಗೈಸ್. ಬೆನ್ನಿಗಂತೂ ಸಿಕ್ಕಾಪಟ್ಟೆ, ಸ್ಪೈನಲ್ ಕಾರ್ಡಿಗೆ ಬೇರೆ ಕೊಟ್ಟಿರ್ತಾರಲ್ವ. ಹಾಂ, ಒಂಥರ ನಿದ್ದೆ ಬರೋರ್ಗಾದರೆ ಏನೂ ಗೊತ್ತಾಗಲ್ಲ. ಹೆಂಗೆ ಮಾಡ್ತಾರೆ ಗೊತ್ತಾ ಆಪ್ರೇಷನ್ಗೆ? ಸುತ್ತಿಗೆ ನೋಡಿರ್ತೀರಾ, ಸುತ್ತಿಗೆ ಎತ್ಕೊತಾರೆ. ಇಲ್ಲಿಂದ ಇಲ್ಲಿಗೆ ನಮಗೆ ಕೆಳಗೆ ಸೊಂಟದ ಭಾಗದಿಂದ ಕೆಳಗಡೆಗೆ ಏನೂ ಸ್ಪರ್ಶ ಇರಲ್ಲ. ಬಟ್ ಆದರೂ ನಮ್ಮನ್ನು ಮಂಚಕ್ಕೆ ಕಟ್ಟಾಕಿರ್ತಾರೆ. ಕಟ್ಟಾಕಿಬಿಟ್ಟು ಈ ತೈ ಹತ್ರ ಏನಿರುತ್ತೆ, ಈ ಭಾಗ ತೈ ಅಂದ್ಕೊಳ್ಳಿ, ಇದು ಮೊಣಕಾಲು ಅಂದ್ಕೊಳ್ಳಿ, ಈ ಮೊಣಕಾಲಿಗಿಂತ ಇದು ಮೇಲೆ ತೈ ಅಂದ್ಕೊಳ್ಳಿ, ಇಲ್ಲಿರುವಂತಹ ನರನ ಒಂದು ಎಳಿತಾರೆ ಗಾಯ್ಸ್. ಈ ಥರ ರಪ ರಪ ಅಂತ ಎಳಿತಾರೆ. ಯಾಕಂದರೆ ಅದು ಸ್ಟ್ರಾಂಗ್ ಆಗಿದೆಯಾ ಇಲ್ವಾ ಅಂತ ಇಬ್ಬರು ಡಾಕ್ಟರ್ಸ್ ಹಿಡ್ಕೊಂಡು ಆ ಕಡೆ ಒಬ್ಬರು, ಈ ನೀಗಿಂತ ಈ ಕಡೆ ಒಬ್ಬರು ನಿಂತಿರ್ತಾರೆ, ನೀಯಿಂದ ಈ ಕಡೆಗೆ ಒಬ್ಬರು ನಿಂತಿರ್ತಾರೆ. ಇಬ್ಬರು ಡಾಕ್ಟರ್ಸ್ನು ಆ ನರನ ಹಿಡ್ಕೊಂಡು ಈ ಥರ ಎನ್ಲಾರ್ಜ್ ಮಾಡೋಕ್ಕೆ ರ್ಯಾಪಾಗಿ ಮಾಡ್ತಾರೆ. ಆ ರ್ಯಾಪಿಂಗ್ ಮಾಡಿದಾಗ ನಮಗೆ ಗೊತ್ತಾಗ್ತಾ ಇರುತ್ತೆ, ಎಳಿತಾ ಇರೋದು ಹೊಟ್ಟೆ ಭಾಗದಿಂದ ಈಚೆಗೆಲ್ಲ ನಮ್ಮನ್ನೇನೋ ಎಳಿತಾ ಇದ್ದೀರಾ, ನಮ್ಮನ್ನು ಪುಷ್ ಮಾಡ್ತಾ ಇದ್ದೀರಾ, ಏನೋ ಕಿತ್ತು ಬಿಡ್ತಾ ಇದ್ದಾರೆ ಏನೋ ನಮ್ಮ ಬಾಡಿ ಪಾರ್ಟ್ಸಲ್ಲಿ ಅಂತ ಫೀಲ್ ಆಗುತ್ತೆ ನಮಗೆ. ಬಟ್ ಹೇಳ್ತಾರೆ, ಆ ಫೀಲಿಂಗ್ ಗೊತ್ತಾದಾಗ ನಾನು ಕೇಳಿದೆ, ಸರ್ ನನ್ನನ್ನೇನೋ ಹೇಳ್ಕೊಂಡು ಹೋಗ್ತಾ ಇದ್ದೀರಾ ಅಂತ ಹೇಳಿದ್ದಕ್ಕೆ, ಇಲ್ಲ ಅಮ್ಮ ನಾವು ನಿಮ್ಮನ್ನು ಕಟ್ಟಾಕಿದ್ದೀವಿ, ನಮ್ಗೆ ಗೊತ್ತು ಈ ಥರ ಮೂವಿಂಗ್ ಆಗಿಬಿಡ್ತೀರಾ ಅಂದ್ಬಿಟ್ಟು ಅದಕ್ಕೆ ನಿಮ್ಮನ್ನು ಕಟ್ಟಾಕಿದ್ದೀವಿ, ಅದು ನರನ ನಾವು ಸ್ಟ್ರೆಂತ್ ಎಷ್ಟಿದೆ ಅಂತ ನೋಡೋದಕ್ಕೆ ನಾವು ಹೀಗೆ ಎಳಿತಾ ಇದ್ದೀವಿ ಅಂತ ಹೇಳಿದ್ರು. ಅಷ್ಟು ಸ್ಟ್ರಾಂಗ್ ಆಗಿದೆಯಾ ಇಲ್ವಾ ಅಂತ ಈ ಕಡೆ ಒಬ್ಬರು ಡಾಕ್ಟ್ರ್ ನಿಂತಿರ್ತಾರೆ, ಈ ಕಡೆ ಒಬ್ಬರು ಡಾಕ್ಟ್ರ್ ನಿಂತಿರ್ತಾರೆ, ಎಳಿತಾರೆ. ಅದಕ್ಕೆ ಎರಡು ಈ ಕಡೆ ಹೆರ್ಜಲ್ಲಿ ಒಂದು ಈ ಒಂದಿಷ್ಟುದ್ದ ಮೆಜರ್ಮೆಂಟ್ ಎಲ್ಲ ತೊಗೊತಾರೆ, ಎಷ್ಟುದ್ದ ಬೇಕು ನಮಗೆ ಲೆಂತು ಎಲ್ಲ ನೋಡಿಬಿಟ್ಟು ಆ ACLಗೆ ಎಷ್ಟು ಲೆಂತ್ ಬೇಕಾಗುತ್ತೆ, ನಮ್ಮ ಕಾಲು ಮೆಜರ್ಮೆಂಟ್ಗೆ ಎಷ್ಟು ಬೇಕಾಗುತ್ತೆ ಇವ್ರಿಗೆ ಕಾಲಿಗೆ ACL ಎಲ್ಲ ಅಂದ್ಬಿಟ್ಟು ಎಲ್ಲ ಮೆಜರ್ಮೆಂಟ್ ತಗೊಂಡು ಆ ಎರ್ಜಲ್ಲಿ ಒಂದು ನಾಟ್ ಹಾಕಿರ್ತಾರೆ, ಈ ಎರ್ಜಲ್ಲಿ ಒಂದು ನಾಟ್ ಹಾಕಿರ್ತಾರೆ. ಮಿನಿಮಮ್ ಅಂದರೆ ಅವರು ಸೆಂಟಿಮೀಟರ್ ಪ್ರಕಾರ ಎಷ್ಟು ಬೇಕು ಅಂದ್ಬಿಟ್ಟು ಎಲ್ಲ ಮಾಡಿಕೊಂಡು ಎರಡು ನಾಟ್ ಹಾಕಿಬಿಟ್ಟು, ಹಾಂ ಹೀಗೆ ಮೊಣಕಾಲಿರುತ್ತಲ್ವ, ಇಲ್ಲೊಂದು ಇಲ್ಲೊಂದು ಹೋಲ್ ನೀಡ್ತಾರೆ. ಮೇಲ್ಗಡೆಯಿಂದ ಹೋಲ್ ಮುಖಾಂತರ ಅದನ್ನ ರೋಬೋಟಿಕ್ ಮಿಷಿನ್ಸಿಂದ ಹಾಕಿ ಒಳಗಡೆಗೆ ಸೇರಿಸಿ, ಇಷ್ಟಿಷ್ಟು ಉದ್ದ ಇರುತ್ತೆ ಗೈಸ್ ಸೂದಿಗಳಂತೂ. ನಾನು ನೋಡಿದೆ, ಅದು ಆಟೋಮೆಟಿಕ್ ನಾಟ್ಸ್ ಹಾಕ್ಕೊತವೆ. ಹಿಂಗೆ ಚುಚ್ಚುತ್ತಾರೆ, ಈ ಕಡೆ ಒಂದು ಚುಚ್ಚುತ್ತಾರೆ, ಅದು ಆಟೋಮೆಟಿಕ್ ನಮಗೆ ಎಷ್ಟು ಟೇರಪ್ ಆಗಿದೆ ಎಲ್ಲ ನೋಡಿ ಸ್ಕ್ರೂಸ್ ಹಾಕ್ತಾರೆ. ನನ್ನ ಕಾಲಿಗೆ 4 ಸ್ಕ್ರೂ ಬಿದ್ದಿದೆ, 8 ನಾಟ್ ಒಳಗಡೆ ಬಿದ್ದಿದೆ ಅಂತೆ. ಅದು ಮಿನಿಸ್ಕಸ್ಗೆ ಬಿದ್ದಿರೋದು ಒಳಗಡೆ. miniscus ಫುಲ್ಲಿ ಡ್ಯಾಮೇಜ್ ಆಗಿತ್ತು. ಹೇಗಿತ್ತು ಗೊತ್ತಾ miniscus ಹೆಂಗೆ ಡ್ಯಾಮೇಜ್ ಆಗಿತ್ತು ಗೊತ್ತಾ? ಅಲ್ಲಲ್ಲಲ್ಲೆಲ್ಲ ಬ್ಲಡ್ ಕ್ಲಾಟ್ ಆಗಿಬಿಟ್ಟಿತ್ತು. ಏನೋ ನಾವು ಚಿಕ್ಕ ಮಕ್ಳ ಟೈಮಲ್ಲಿ ಈಗಲೂ ಕಲರ್ ಕಲರು ಏನಂತೀವಿ ಅದನ್ನು, ಏನೋ ಅಂತೀವಲ್ಲಪ್ಪ, ಇಷ್ಟು ಬ್ಯಾನ್ ಆಯ್ತು ನೋಡಿ, ಕಲರ್ ಕಲರ್ ಒಂಥರ ಕೂದಲು ಥರ. ಆ ಕೂದಲು ಥರ ಒಳಗಡೆ ನೀರು ಹಾಕಿ ಕ್ಲೀನ್ ಮಾಡ್ತಾಯಿದ್ರೆ ಒಳ್ಳೆ ಫಿಶಸ್ ಓಡಾಡ್ದಂಗೆ ಓಡಾಡ್ತಾ ಇರುತ್ತೆ ಗಾಯ್ಸ್. ಅಷ್ಟೊಂದು ಫುಲ್ಲು ಲ್ಯಾಪ್ಸ್ ಆಗಿತ್ತು ನಂದಂತೂ. ಈಗ ನಗಾಡ್ಕೊಂಡು ಯಾಕೆ ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ಪೇಯ್ನ್ ತಿಂದು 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 ಸಾಕಾಗ್ಬಿಟ್ಟಿದೆ. ಹತ್ತು ಹತ್ತು ಕಣ್ಣೀರೆಲ್ಲ ಹಾಕ್ಬಿಟ್ಟು ಖಾಲಿ ಆಗಿಬಿಟ್ಟಿದೆ.
ಇನ್ನು 6 ತಿಂಗಳು ಬೇಕು ನಾನು ರಿಕವರಿ ಆಗೋಕ್ಕೆ, ಎಷ್ಟು ಅಂತ ಹೇಳೋಕ್ಕಾಗತ್ತೆ. ಅದಕ್ಕೆ ಡ್ಯಾಮೇಜ್ ಆಗಿರೋರಿಗೆಲ್ಲ ಫೋನ್ ಮಾಡಿ ಕೇಳಿದ್ದಕ್ಕೆ, ಅಕ್ಕ ಹತ್ತು ಹತ್ತು ನಮಗೂ ಸಾಕಾಗಿದೆ, ಎಂಜಾಯ್ ಮಾಡಿಬಿಡಕ್ಕ, ಒಂಥರ ಎಂಜಾಯ್ ಮಾಡ್ಕೊಂಡು ಕಾಲ ಕಳೆದ್ರೆ ನಮ್ಮ ಕಾಲ ಹೋದಂಗೆ. ರಾತ್ರಿ ಆದರೆ ಕಣ್ಮೇಲೆ ನಿದ್ದೆ ಬರಲ್ಲ, ಕಣ್ಣು ಮುಚ್ಚಿ ಮುಚ್ಚಿ ಇದೆಲ್ಲ ಪೇಯ್ನ್ ಆಗತ್ತೆ, ಕಾಲಿನ್ನೂ ಬೆಂಡಿಂಗ್ ಬರಲ್ಲ. ಆ ಸ್ಟಿಚಿಂಗ್ಸ್ ಹಾಕಿರ್ತಾರೆ ಗೈಸ್, ಸ್ಟೆಪ್ಲರ್ ಪಿನ್ಸ್ ಹೊಡೆದಿರ್ತಾರೆ, ನರಕ ನರಕ ಆಗಿಬಿಡುತ್ತೆ ಗೈಸ್. ಇದು ಆಪ್ರೇಷನ್ ಆದಮೇಲೆ ಚೆನ್ನಾಗಿತ್ತು ಕಾಲು. ನನ್ನ ಕಾಲು ಹಿಂಗೆ ಹಿಂಗೆಲ್ಲ ಹತ್ತಿದಾಗ, ಓ ನನ್ನ ಕಾಲು ಬೆಂಡ್ ಆಗ್ತಾಯಿದೆ, ಎಷ್ಟು ಖುಷಿ ಆಯಿತು ಗೊತ್ತಾ ನನಗೆ. ಅನಾಸ್ತಿಷ್ಯ ಕೊಟ್ಟಿದ್ರೂ ಮೇಲ್ಗಡೆ ನಮ್ಮ ಪ್ರಜ್ಞೆ ಇರುತ್ತಲ್ವ, ಕಾಲು ತೋರಿಸಿದ್ರು, ಪ್ರಿಯಾಂಕಾ ಸಿ your call, see your leg ಅಂತ ಹೇಳಿದ್ರು. ಓ ಇಷ್ಟೇನಾ, ಆಪ್ರೇಷನ್ ಆದಮೇಲೆ ನನ್ನ ಕಾಲು ಎದ್ದು ಬಿಡುತ್ತೆ, ನಡೆದು ಬಿಡ್ಬೋದು ಅಂತ ಫುಲ್ ಹ್ಯಾಪಿ ಆದೆ. ಆವಾಗ ಪೇಯ್ನ್ ಏನಿರಲಿಲ್ವಲ್ಲ, ಓ ಎಷ್ಟು ಚೆನ್ನಾಗಿ ಹಿಂಗೆಲ್ಲ ಎದ್ದೇಳ್ತಾಯಿದ್ರು, ಅಯ್ಯ ಪೇಯ್ನೇ ಆಗ್ತಾಯಿಲ್ಲ, ಓ ಇಷ್ಟೇನಾ, ಇದಕ್ಕೆ ಇಷ್ಟೊಂದು ಎದುರ್ಕೊಂಡ ಅಂತೆಲ್ಲ ಅನ್ನಿಸ್ತು ನನಗೆ. ಆ ಅನಾಸ್ತಿಷ್ಯ ಪವರ್ ಹೋದ್ಮೇಲೆ ಗೊತ್ತಾಯಿತು ನೋಡಿ ಆ ಪೇಯ್ನು. ಕಾಲು ಯಾರಾದರೂ ಮುಟ್ಟುಬಿಟ್ರೆ ಜೀವ ಹೋದಂಗೆ ಆಗ್ತಾಯಿತ್ತು ಗಾಯ್ಸ್. ಅದು ಮತ್ತೆ ಆಪ್ರೇಷನ್ ಆಗಿದ್ದ 3 ದಿನಕ್ಕೆ ನನ್ನನ್ನು ಡಿಸ್ಚಾರ್ಜ್ ಮಾಡಿದ್ರು. ಮನೆಗೆ ಬಂದ್ವಿ. ನಾನು 2 ವೀಕ್ಸ್ ಬಿಟ್ಕೊಂಡು ಮತ್ತೆ ಹಾಸ್ಪಿಟಲ್ಗೆ ಹೋದಾಗ ಫಿಸಿಯೋಥೆರಪಿ ಮಾಡಲೇಬೇಕು. ಫಿಸಿಯೋಥೆರಪಿ ಮಾಡಿದಾಗ ಆಪ್ರೇಷನ್ ಎಷ್ಟು ಇಂಪಾರ್ಟೆಂಟೋ ಫಿಸಿಯೋಥೆರಪಿ ಅಷ್ಟೇ ಇಂಪಾರ್ಟೆಂಟು ಈ ACL tear ಆದಿರೋರಿಗೆ ತುಂಬ ಇಂಪಾರ್ಟೆಂಟ್ ಅಂತ ಹೇಳಿದ್ರು ಗಾಯ್ಸ್. ಸರಿ ಅಂದ್ಬಿಟ್ಟು ಫಿಸಿಯೋಥೆರಪಿನೇ ಅಲ್ವಾ ಏನಿರುತ್ತೆ ಅಂತ ಅಂದ್ಕೊಂಡು ಹೋದೆ. ಫಸ್ಟ್ ಕ್ಲಾಸ್ ಅಟೆಂಡ್ ಮಾಡಿದೆ ಗಾಯ್ಸ್. ಬಂತು ನೋಡಿ, ಕೋಪನೂ ಬಂತು, ಅಳು ಬಂತು, ತಡಿಯೋಕ್ಕಾಗಲಿಲ್ಲ ನನ್ನಿಂದ. ಆಪ್ರೇಷನ್ ಆದಾಗಲೂ ಅಷ್ಟು ಪೇಯ್ನ್ ನಾನು ತಿನ್ನಲಿಲ್ಲ. ಆ ಫಿಸಿಯೋಥೆರಪಿ ಕ್ಲಾಸ್ ಅಟೆಂಡ್ ಮಾಡ್ಕೊಂಡು ಬಂದೆ ನೋಡಿ, ಆವತ್ತು ನೈಟ್ ಫುಲ್ ಹತ್ಕೊಂಡಿದ್ದೀನಿ ಗೊತ್ತಾ, ಒಂದು ಚೂರು ಮಲಗಿಲ್ಲ ನಾನು. ಅಷ್ಟು ಎರಾಬಿರಿ ಪೇಯ್ನ್ ಬಂದ್ಬಿಡ್ತು, ಫುಲ್ಲು ಬಾಡಿ ಫೀವರ್ ಬಂದ್ಬಿಡ್ತು, ಕಾಲು ಎಲ್ಲಿ ಇಟ್ಕೊಳಕ್ಕೂ ಆಗ್ತಾಯಿಲ್ಲ. ನಾನು ಅಂದೇ ಬಿಟ್ಟೆ ನಮ್ಮ ಯಜಮಾನ್ರಿಗೆ, ಆಪ್ರೇಷನ್ ಆದಾಗೂ ಇಷ್ಟು ನೋವು ನಾನು ಅನುಭವಿಸ್ಲಿಲ್ಲ ಕಣಪ್ಪ, ಒಂದೇನಾದರೂ ಎತ್ಕೊಂಡು ನನ್ನ ಕಾಲು ತೆಗ್ಸೇ ಬಿಡು, ನನಗೆ ಬೇಡಲೇ ಬೇಡ ಈ ನೋವನ್ನ, ಯಾರು ತಿಂತಾರೆ ಈ ನರಕ ಅನುಭವಿಸೋರು ಯಾರಪ್ಪ, ನನಗೆ ಬೇಡ ಸ್ವಾಮಿ, ಕೈ ಮುಗ್ದು ಕೇಳ್ಕೊತೀನಿ, ನನ್ನ ಕಾಲು ತೆಗೆಸ್ಬಿಡು, ನಾನು ಹ್ಯಾಂಡಿಕ್ಯಾಪ್ ಆದರೂ ಪರವಾಗಿಲ್ಲ, ಅಷ್ಟು ಪೇಯ್ನ್ ಆಗುತ್ತೆ ಗಾಯ್ಸ್. ನಾನು ತಕ್ಷಣ ಫೋನ್ ಮಾಡಿದೆ ಫಿಸಿಯೋಥೆರಪಿ ಡಾಕ್ಟ್ರಿಗೆ, ಸರ್ ಇರೋಕ್ಕೆ ಆಗ್ತಾಯಿಲ್ಲ, ಏನು ಮಾಡೋದು ಅಂದರೆ ಅವ್ರು ಪೇಯ್ನ್ ಕಿಲ್ಲರ್ ಒಂದು ಡೋಲೋ ಒಂದು ಹಾಕ್ಕೊಂಡ್ಬಿಡಿ, ಇಮಿಡಿಯೇಟು ಪೇಯ್ನ್ ಸ್ವಲ್ಪ ರಿಲ್ಯಾಕ್ಸ್ ಆಗತ್ತೆ ಅಂತ ಹೇಳಿದ್ರು. ನಾನು ಮತ್ತು ಪೇಯ್ನ್ ಕಿಲ್ಲರ್ ಒಂದು ಡೋಲೋ ಒಂದು ಯಜಮಾನ್ರು ತಂದು ಕೊಟ್ಟರು, ನುಂಗಿದೆ, ಒಂದು ಸ್ವಲ್ಪ ರಿಲ್ಯಾಕ್ಸೇಷನ್ ಆಯಿತು. ಮತ್ತು ಡೇ ಬೈ ಡೇ ಅವರು ಹೇಳಿದ್ದಿದ್ದು ಕ್ಲಾಸ್ಗೆ. ನೆಕ್ಸ್ಟ್ ಡೇ ಹೋದಾಗ ಅವ್ರು ಹೇಳಿದ್ರು, ಇದೆಲ್ಲ ಸರ್ವೇ ಸಾಮಾನ್ಯ, ಯಾಕಂದರೆ 1.5 ತಿಂಗಳಿಂದ ನಿಮ್ಮ ಕಾಲು ಒಂದು ಚೂರು ಮೂಮೆಂಟ್ ಇರಲ್ಲ, ಬೆಂಡಿಂಗ್ ಆಗಿರಲ್ಲ, ಏಕ್ದಮ್ ಅಂತ ಹಿಂಗಿರೋದನ್ನ ಒಂದು ಇಷ್ಟು ಬೆಂಡ್ ಮಾಡಿದಾಗೂ ಈ ನರ್ವಸ್ ಎಲ್ಲ ಶೇಕ್ ಆಗ್ತಾವಲ್ಲಮ್ಮ, ಹಾಗೇ ಆಗತ್ತೆ. ನೀವು ಇವಾಗ ಪೇಯ್ನ್ ಅಂದ್ಕೊಂಡು ಹಿಂಗೆ ಬಿಟ್ಬಿಟ್ರೆ ಲೈಫ್ ಲಾಂಗ್ ನಿಮ್ಮ ಕಾಲನ್ನ ಇದೇ ಥರ ನೀಟ್ಕೊಂಡು ಕೂತ್ಕೊತೀರಾ? ಯಾವ ವಯಸ್ಸಿದೆ ನಿಮಗಿನ್ನ? ಎಷ್ಟು ವಯಸ್ಸು? You are a student. ಹೆಂಗೆ ಲೈಫ್ನ ಲೀಡ್ ಮಾಡ್ತೀರಾ? ಸ್ವಲ್ಪ ಪೇಯ್ನ ತಡ್ಕೋಬೇಕು ನೀವು. ಪೇಯ್ನ್ ತಡೆದಷ್ಟು ನೀವು ಆಲ್ಮೋಸ್ಟ್ ಅಲ್ಲಿ ರಿಕವರ್ ಆಗ್ತೀರಾ ಅಂತ ಹೇಳಿದ್ರು. ನಂದು ಫಸ್ಟು ಫಿಸಿಯೋಥೆರಪಿ ಕ್ಲಾಸ್ಗೆ ನನ್ನ ಕಾಲು ಬರೀ 10 ಡಿಗ್ರಿ ಬೆಂಡಾಗಿತ್ತು ಗೈಸ್, ಅಷ್ಟೇ. ಅವರೆಲ್ಲ ಪ್ರತಿದಿನ ಮೆಜರ್ಮೆಂಟ್ ಮಾಡ್ತಾ ಇರ್ತಾರೆ, ಎಷ್ಟು ಬೆಂಡ್ ಆಗ್ತಿದೆ, ಎಷ್ಟು ಎಕ್ಸಸೈಸ್ ಮಾಡ್ತಾ ಇದ್ದಾರೆ, ಯಾವೆಲ್ಲ ಎಕ್ಸಸೈಸ್ ಇವ್ರಿಗೆ ಸೂಟಬಲ್ ಅಂತೆಲ್ಲ ಹೇಳ್ತಾರೆ. ನಂದು ಇವತ್ತಿಗೆ 4 ಕ್ಲಾಸ್ ಆಯಿತು. ಇವತ್ತು ನನ್ನ ಕಾಲು 60 ಡಿಗ್ರಿ ಬೆಂಡ್ ಆಗ್ತಾಯಿದೆ 4 ಕ್ಲಾಸ್ಗೆ. 4ನೇ ಕ್ಲಾಸ್ ಇವತ್ತು ಮುಕ್ತಾಯ ಆಗಿದೆ. ಇವತ್ತು ನನ್ನ ಕಾಲು 60 ಡಿಗ್ರಿ ಬೆಂಡ್ ಆಗ್ತಾಯಿದೆ. I am so happy. Sir ಹೇಳಿದ್ರು ಇನ್ನೊಂದು 4 ಕ್ಲಾಸ್ ಅಷ್ಟರಲ್ಲಿ almost all you are perfect ಅಂತ ಹೇಳಿದ್ದಾರೆ. ಸ್ಟೆಪ್ಸ್ ಹತ್ತಕ್ಕೆ ಹಿಂಗೆ ಹತ್ತಕ್ಕಾಗ್ತಾ ಇಲ್ಲ, ಇನ್ನು ಕಾಲು ಫುಲ್ ಗ್ರಿಪ್ ಬರ್ತಾ ಇಲ್ಲ ಗೈಸ್. 4 ಕ್ಲಾಸ್ಗೆ ನಂದು ಕಾಲು ಬೆಂಡಿಂಗು 60 ಡಿಗ್ರಿ ಆಗಿದೆ ಅಂದರೆ ಇನ್ನು 3 ಕ್ಲಾಸಲ್ಲಿ ಇನ್ನು 90 ಡಿಗ್ರಿಗೆ ಬರಬೇಕಂತೆ. ಟ್ರೈ ಮಾಡ್ತಾಯಿದ್ದೀನಿ. I try my level best ಅಂತ ಹೇಳಿದ್ದೀನಿ. ಟ್ರೈ ಮಾಡೋಣ. ಪೇಯ್ನ್ ತಿಂದರೂ ಪರವಾಗಿಲ್ಲ, ನನ್ನ ಕಾಲು ಸರೋಗಬೇಕು ಅನ್ನೋದೇ ನನ್ನ ಉದ್ದೇಶ ಆಗಿದೆ. ಇವತ್ತಿಗೆ ಇಷ್ಟು ಸಾಕು ಅನ್ಕೊತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಕಂಟಿನ್ಯೂಷನ್ ಮಾಡ್ತಾಯಿದ್ದೀನಿ. ವಿಡಿಯೋ ಸ್ವಲ್ಪ ಬ್ಲರ್ ಬಂದಿದೆ, ಕ್ಷಮಿಸಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಿದ್ರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನು ಈ ಮೇಡಮ್ ನೋವೆಲ್ಲ ನಮ್ಮೊಂದಿಗೆ ಶೇರ್ ಮಾಡ್ಕೊಂಡಿದ್ದಾರೆ, ನಿಮ್ಗೇನು ಕೆಲಸ ಇಲ್ವಾ ಅಂತ ಅನ್ಕೋಬೋದು. ನಾನು ನೀವೆಲ್ಲರೂ ನನ್ನ ಯೂಟ್ಯೂಬ್ ಫ್ಯಾಮಿಲಿ ಅಂತ ಅಂದ್ಕೊಂಡಿರೋ ಕಾರಣಕ್ಕೆ ನನ್ನ ನೋವನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಅಲ್ಲಿಗೂ ಖುಷಿ ಖುಷಿಯಿಂದನೇ ಮಾತಾಡಿದ್ದೀನಿ, ಯಾವುದೇ ಥರ ಹತ್ಕೊಂಡಿಲ್ಲ, ಬೇಜಾರು ಮಾಡ್ಕೊಂಡಿಲ್ಲ. ಏಕೆಂದರೆ ಈ ನೋವು ಒಂದಿನದ್ದಲ್ಲ ಗೈಸ್. ಆಲ್ಮೋಸ್ಟ್ ಎಲ್ಲ ನೀವೇ ತಿಳ್ಕೊಳ್ಳಿ, December 31, 2024 ಆಗಿರೋ ಏಟು ಇವತ್ತಿನ ಡೇಟ್ ಎಷ್ಟು ಹೇಳಿ, ನೀವೇ ಹೇಳಿ. February 13, 2025. ಇನ್ನೂ ನನ್ನ ಜೀವನದಲ್ಲಿ 25 ಬಂದಿಲ್ಲ ನನಗೆ. ಯಾಕೆಂದರೆ ಯಾವುದೇ ನ್ಯೂ ಇಯರ್ ಇಲ್ಲ, ಒಂದು ಹಬ್ಬ ಹರಿದಿನ ಅಂತ ಅನ್ನೋಕ್ಕಾಗಲ್ಲ. ತುಂಬ ಕಷ್ಟ ಇದೆ ಲೈಫು. ಎದ್ದೇಳೋದು ಕೂರೋದು ಇದೆಯಲ್ಲ ಗಾಯ್ಸ್, ಸಿಕ್ಕಾಪಟ್ಟೆ ಕಷ್ಟ ಇದೆ. ಎಸ್, ನೆಕ್ಸ್ಟ್ ವ್ಲಾಗಲ್ಲಿ ಕಂಟಿನ್ಯೂಷನ್ ಮಾಡ್ತೀನಿ. ಇವತ್ತಿಗೆ ಇಲ್ಲಿಗೆ ಎಂಡ್ ಅಪ್ ಮಾಡ್ತೀನಿ. ನಮಸ್ಕಾರ.